ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಆ್ಯಸ್ ಯೂಶುವಲ್ ಆಗಿ. ಸೊ ಗುರುವಾರ ಹಬ್ಬದ ಶುಭಾಶಯಗಳು, ರಾಯರ ವಾರ. ಸೊ ತುಂಬ ಬೇಜಾರಾಗುತ್ತೆ ಈ ವಿಡಿಯೋ ಮಾಡೋಕ್ಕೆ. ಸೊ ಆರ್ ಸಿ ಬಿ ಅನ್ನೋ ಮ್ಯಾಚ್ ಗೆಲ್ತು, ಎಲ್ಲರೂ ಸಂಭ್ರಮ ಪಟ್ಟರು. ಆದರೆ ದಯವಿಟ್ಟು ಇನ್ನು ಯಾವತ್ತೂ ಆರ್ ಸಿ ಬಿ ಗೆಲ್ಲಬಾರ್ದು ಅನ್ನೋ ಮನಸ್ಥಿತಿಗೆ ನಾವೆಲ್ಲ ಬಂದಿದ್ದೀವಿ. ಕಾರಣ ಇಷ್ಟೇ, ಹನ್ನೊಂದು ಜನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಏನು ತಪ್ಪು ಮಾಡಿದರು, ಯಾವ ಹಣೆ ಬರಕ್ಕೆ, ಏನು ಕತೆ? ಹಾಂ, ಇದು ಇಂಥ ಸರ್ಕಾರ ನಮಗೆ ಬೇಕಾ ಬೇಡವಾ ಹೇಳಿ ದಯವಿಟ್ಟು. ಅಟ್ಲೀಸ್ಟು ಇನ್ಮೇಲಾದ್ರೂ ನಾನು ಕೇಳೋದಿಷ್ಟೇ, ಇಲ್ಲಿ ರಾಜಕೀಯ ಅದು ಇದು ಅಲ್ಲ, ಆಯಿತಾ? ಅಶೋಕ ಓಡೋಗಿದ್ದ ಹಂಗನ್ಬಿಟ್ಟು ಅವ್ನು ಗ್ರೇಟು ಅಥವಾ ಇನ್ನೊಬ್ಬ ವಿಜಯೇಂದ್ರ ಇದು ಅಲ್ಲ. ಅಶೋಕನ ಅಶೋಕ ಮಂತ್ರಿ ಆಗಿದ್ದಾಗ ಹಿಂಗಾಗಿದ್ರು ಏನು ಮಾಡೋಕ್ಕಾಗಲ್ಲ. ಆದರೆ ಒಂದು ಆ, ಇದೇ ಯಡಿಯೂರಪ್ಪ ಅಲಿಯಾಸ್ ಜೈಲಿಯೂರಪ್ಪ ಆಗಿದ್ರಲ್ಲ, ಆವಾಗ ಏನಾಯಿತು? ರೈತರ ಮೇಲೆ ಗುಂಡಾರಿಸ್ಬಿಟ್ಟು ಸತ್ತೋದ್ರು. ಆ, ಅದು ರೈತರು ಶಾಲೆ ಹೆಸರಲ್ಲಿ. ನಾನು ನಿಮಗೆ ಕಂಪ್ಯಾರಿಟಿವ್ ಹೇಳ್ತಾ ಇರೋದು, ಆಯಿತಾ? ಇದೇ ಸಿದ್ದರಾಮಯ್ಯ ಈಗ ಮ ಇದಾಯಿತು. ಅದಾದಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ತೀರೋದ್ರು. ಅವಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು ಫಸ್ಟ್ ಇದು. ಅವಾಗ್ಲೂ ಷಡ್ಯಂತ್ರ ಮಾಡಿ ಸರ್ಕಾರ ತೆಗಿಬೇಕು ಅಂತ ಕೆಲವು ಹಲಾಲ್ ಟೋಪಿಗಳು, ರೌಡಿಗಳು, ಇ- ಇದು ರಿಪೋರ್ಟ್ ಆಗಿರೋದು, ಆಯಿತಾ? ಗಲಾಟೆ ಮಾಡಿಸಿ, ಬಟ್ ಏನೂ ಆಗಿಲ್ಲ. ದುರದೃಷ್ಟವಶಾತ್ ಒಂದು ದೊಡ್ಡ ಆಲದ ಮರ ಡಾಕ್ಟರ್ ರಾಜ್ಕುಮಾರ್ ಅವರು ತೀರೋದ್ರು. ಏನೋ ಆಯಿತು ಬಿಡಿ, ಅದು ಒಂಥರ. ಅವತ್ತು ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಅವರಿದ್ದರು, ಕಂಟ್ರೋಲ್ ಮಾಡಿದ್ರು. ಅದಕ್ಕೆ ನಾನು ಹೇಳೋದು, ಸಾಂದರ್ಭಿಕ ಶಿಶು ಅದು ಇದು ಅಂತ ಟೀಕೆ ಮಾಡ್ತಿರಲ್ಲ, ಸಾಂದರ್ಭಿಕ ಶಿಷ್ಯು ಆದ್ರೂ ಆ ಸಂದರ್ಭಕ್ಕೆ ಹೆಂಗೆ ನಡಿಬೇಕು ಹಂಗೆ ನಡೆದ್ರು. ಅದಾದ ನಂತರದಲ್ಲಿ ಶಿವಕುಮಾರ್ ಸ್ವಾಮೀಜಿಗಳು ತೀರೋದ್ರು, ಅದನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ಅದಾದ ನಂತರದಲ್ಲಿ ಅಂಬರೀಷ್ ಅವ್ರು ಸತ್ತೋದ್ರು. ಏನಾರ ಆಯ್ತೇನ್ರಿ? ಅರ್ಥ ಮಾಡ್ಕೊಳ್ರಿ ಕರ್ನಾಟಕದ ಜನತೆ. ನಾ ಜಾತಿ ನೋಡ್ ನೋಡಪ್ಪ, ಒಂದು ನಾನು ಇಲ್ಲಿ ಕುಮಾರಸ್ವಾಮಿ ಅವ್ರು ಇದ್ಬಿಟ್ಟಿದ್ರೆ ಇನ್ನೊಂದು ಮತ್ತೊಂದು ಅಲ್ಲ. ಸಿದ್ದರಾಮಯ್ಯ ಅವರು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಆಯಿತಾ? ಆ ಮನುಷ್ಯನಿಗೆ ಮಿನಿಮಮ್ ಸೆನ್ಸ್ ಬೇಡವಾ? ಆ ಎಷ್ಟು ಜನ ಬರ್ತಾರೆ? ಏನು ಡಿ ಕೆ ಶಿವಕುಮಾರ, ಹಾ ಹಾ ಹಾ, ಅದು ಕೊಡೋದೇನು ಮಾಡೋದೇನು ಅವ್ನ ಯೋಗ್ಯತೆಗಿಷ್ಟು. ಒಂದು ಹೇಳ್ತೀನಿ, ಹನ್ನೊಂದು ಜನಕ್ಕೆ ಏನು ಸ್ಥಿತಿ ಆಗಿದೆ ಅವ್ರ ತಂದೆ ತಾಯಿಗಳಿಗೆ, ಅದೇ ಸ್ಥಿತಿ ಅದು ಕುಮಾರಸ್ವಾಮಿಗಾಗಿರ್ಬೋದು, ಇನ್ನೊಬ್ಬ ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಕುಮಾರಸ್ವಾಮಿ, ಯಡಿಯೂರಪ್ಪ, ಇವರು ಯಾರು ಆಗಲಿ ರೀ ಸರ್ಕಾರದಲ್ಲಿ, ಅವ್ರ ಮನೆಗೆ ಆಗುತ್ತೆ. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಇದೇ ಸಿದ್ದರಾಮಯ್ಯ ಇದ್ದಾಗ ಡಿ ಕೆ ರವಿ ಸತ್ತೋದ್ರು. ಅದು ಅವ್ರ ವೈಯಕ್ತಿಕವಾಗೋ ಇನ್ನೊಂದು ಏನೋ ಅದು ಸ ತನಿಖೆನೂ ಆಗಲಿ, ಅದೇನೋ ನಮಗೆ we are unsatisfied ಏನೇನೋ ಹೇಳ್ತಾರೆ, ಅದೊಂದು ಕಡೆ ಇಟ್ಬಿಡೋಣ. ಅವತ್ತು ಗೌರಮ್ಮ ಅವರು ಅವ್ರ ತಂಗಿದಿರು ವಿಧಾನಸೌಧದಲ್ಲಿ ಅಷ್ಟು ಕೇಳ್ಕೊಂಡ್ರು. ಆ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವತ್ತು, ಇದೇ ಸಿದ್ದರಾಮಯ್ಯ ಅವರು ಕೊಡಲಿಲ್ಲ ಸಿ ಬಿ ಐಗೆ. ಆಮೇಲೆ ಅವಳು ಯಾವಳೋ ಇಟಾಲಿ ಲೇಡಿ ಹೇಳಿದ್ಲು ಅಂದ್ಬಿಟ್ಟು ಕೊಟ್ಟರು. ಅವಾಗ ಅವ್ರ ಶಾಪ ತಟ್ಟಿ ಏನಾಯಿತು? ರಾಕೇಶಂಗೆ ಏನಾಯಿತು? ಗಣಪತಿ ಕೇಸಲ್ಲೂ ಹಿಂಗೆ ಆಯಿತು, ಏನಾಯಿತು? ಸೊ ನಾವು ಮಾಡಿದ್ದನ್ನು ನಾವು ಉಣ್ತೀವಿ. ಇದು ಯಾರ್ಯಾರು ಮಾಡಿದ್ದಾರೆ ಅವ್ರು ಉಣ್ಲೇಬೇಕು, ವೆದರ್ it is D. ನಾನು ಇನ್ನೊಂದು ಡೈರೆಕ್ಟಾಗಿ ಹೇಳ್ತೀನಿ, ಇದೇ ಸ್ಥಿತಿ ಸಿದ್ದರಾಮಯ್ಯನಿಗೂ ಬರಬೇಕು. ನನಗೆ ಒಬ್ಬರು ತಂದೆ ಮಾತಾಡ್ತಾಯಿದ್ರು ರೀ, ಆ ವಯ್ಯ ಹೇಳ್ತಾನೆ, ಇಪ್ಪತ್ತು ವರ್ಷ ಒಬ್ಬನೇ ಮಗ ಸಾರ್, ಇಪ್ಪತ್ತು ವರ್ಷ ಕಷ್ಟ. ಹೌದು ನಿಜ, ಮೊಲೆ ಹಾಲು ಬೆಳೆಸಿ ತಿಕಾದ ಹಿಂದ್ಗಡೆದೆಲ್ಲ ದಪ್ಪ ಮಾಡಿ, ಹಾಂ ದಷ್ಟಪುಷ್ಟವಾಗಿ ತಾಯಿ ಎದೆ ಹಾಲು ಕೊಟ್ಟು ಮೊಲೆ ಹಾಲು ಕೊಟ್ಟು ಬೆಳೆಸಿ ಈಗ ಹೋಗ್ಬೇಕು ಅಂದರೆ ಹೆಂಗಾಗ್ಬೇಡ. ಇದೇ ಸ್ಥಿತಿ ಸಿದ್ದರಾಮಯ್ಯನಿಗೂ ಬರಬೇಕು, ಡಿ ಕೆ ಶಿವಕುಮಾರನ್ಗೂ ಬರಬೇಕು, ಯಾರ್ಯಾರು ಕಾರಣ ಆಗಿದ್ದಾರೆ ಎಕ್ಸ್ ವೈ ಝೆಡ್ ಎಲ್ಲರಿಗೂ ಬರಬೇಕು, ಬರಲೇಬೇಕು, ಬರುತ್ತೆ, ಆಗಲೇಬೇಕು. ನಾವು ಮಾಡಿದ್ದನ್ನು ನಾವು ಉಣ್ಬೇಕು. ಇಂಥ ಸರ್ಕಾರ ಬೇಕೇನ್ರಿ? ಸಾಂದರ್ಭಿಕ ಶಿಶು ಅಂತ ಹೇಳಿದಂಥ ಅಯೋಗ್ಯ ನನ್ನ ಮಕ್ಳು ಇವಾಗ ಎಲ್ಲೋಗಿದ್ದಾರೆ? ಹಾಂ, ಸಂದರ್ಭಕ್ಕೆ ತಕ್ಕಂತೆ ಕುಮಾರಸ್ವಾಮಿ ಅವರು ಆಡಳಿತ ಮಾಡಿದರು. ನಾನಿಲ್ಲಿ ರಾಜಕೀಯ ಮಾತಾಡ್ತಾ ಇಲ್ಲ, ದಯವಿಟ್ಟು ಓಟ್ ಹಾಕ್ಬೇಕಾರೆ ಹೊಟ್ಟೆಗೆ ಅನ್ನ ತಿನ್ಕೊಂಡು ಹೋಗಿ ಓಟ್ ಹಾಕಿ, ಇಲ್ಲಾಂದರೆ ಇಂಥ ಸರಣಿ ಕೊಲೆಗಳು ಮುಂದೆ ಬರುತ್ತೆ. ಆಮೇಲೆ ಪಾಪ ಸಿದ್ದರಾಮಯ್ಯ ಕುಂಭಮೇಳದಲ್ಲ ಕುಂಭಮೇಳದಲ್ಲಿ ಅರವತ್ತು ಕೋಟಿ ಐವತ್ತು ಕೋಟಿ ಸೇರಿದ್ರು, ಆಯಿತಾ? ಯಾವಾಗಲೋ ಒಂದು ಆಯಿತು ಆಯಿತು ಆಗುತ್ತದು, ಅದು ದೇವ್ರ ಸನ್. ನಿನ್ಗೇನಾಗಿತ್ತು ಹೇಳು? ಪುಲ್ವಾಮಾ ಬಗ್ಗೆ ಮಾತಾಡ್ತೀಯಾ, ಸೆಕ್ಯೂರಿಟಿ ಕೊಡೋಕ್ಕಾಗ್ಲಿಲ್ವಾ ಅಂತ. ನೀನೇ ಗುಪ್ತಚರ ಇಲಾಖೆ ಅಲ್ವಪ್ಪ, ಏನು ಕಡ್ದು ಕಟ್ಟೆ ಹಾಕ್ದೆ ನೀನು? ರಾಜೀನಾಮೆ ಕೊಡು. ರಾಜೀನಾಮೆ ಕೊಡೋದಲ್ಲ, ನಿನಗೂ ಈ ಸ್ಥಿತಿ ಬರಬೇಕು, ಬರುತ್ತೆ ನಿನಗೂ ಶಿವಕುಮಾರನ್ಗೂ. ಆಹಾ ಹಾ, ಗ್ಯಾರಂಟಿಗಳ ಸರ್ದಾರ ಕುಂಕುಮ ರಾಮಯ್ಯ ಆಯಿತು, ಈಗ ಸಾವಿನ ರಾಮಯ್ಯ. ಸ್ನೇಹಿತರೆ, ಆ್ಯಸ್ ಯೂಶುವಲ್ ಅನುಭವಿಸ್ಬೇಕು, ಈ ಸ್ಥಿತಿ ಬರಲೇಬೇಕು. ಆ ದೇವರಲ್ಲಿ ನಾನು ರಾಯರಲ್ಲಿ ಕೇಳ್ಕೊಂತೀನಿ, ಆ ನೋವು ಅವನಿಗೆ ಗೊತ್ತಾಗಬೇಕು, ಸಿದ್ದರಾಮಯ್ಯಂಗಾಗಲಿ ಶಿವಕುಮಾರನ್ಗಾಗಲಿ ಇನ್ನೊಬ್ಬನಿಗಾಗಲಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik signing off.